ನಮಸ್ತೆ ವೀಕ್ಷಕರೇ, ಗುಣವಾಗದ ಕಾಯಿಲೆಗಳಿಗೆ Yogavana Betta ಈ ಒಂದು ಕಾರ್ಯಕ್ರಮವನ್ನು ತಾವು ಸಾಕಷ್ಟು ಬಾರಿ ಮೆಚ್ಚುಗೆಯನ್ನು ನೀಡಿದ್ದೀರಾ, ಸಾಕಷ್ಟು ಬದಲಾವಣೆ ತಂದ್ಕೊಂಡಿದ್ದೀರಾ. ನಿಮ್ಮ ಜೀವನದಲ್ಲಿ ಇದೊಂದು ಕಾರ್ಯಕ್ರಮ ಬೆಳಕಾಗಿದೆ ಅಂತ ಕೂಡ ನಾನು ಭಾವಿಸ್ತಾ ಇದ್ದೀನಿ. ಇನ್ನು ಈ ಒಂದು ಪಿತ್ತಕೋಶದ ಕಲ್ಲು, ಗಾಲ್ ಬ್ಲ್ಯಾಡರ್ ಸ್ಟೋನ್ ಇತ್ತೀಚೆಗೆ ತುಂಬ ದೊಡ್ಡ ತಲೆನೋವಾಗಿ ಪರಿಣಮಿಸ್ತಾ ಇದೆ. ನಿಮ್ಮ ಅಸಿಡಿಟಿ ಸಮಸ್ಯೆಯನ್ನು ಹೆಚ್ಚಳ ಮಾಡ್ತಾ ಇದೆ ಅಂತ ನಿಮ್ಮ ಕಂಪ್ಲೇಂಟ್ ಇದೆ. ಜೊತೆಗೆ ವಿಪರೀತ ಹೊಟ್ಟೆ ನೋವಿದೆ. ಈ ಗಾಲ್ ಬ್ಲ್ಯಾಡರ್ ಸ್ಟೋನನ್ನು ನಾನು ಹಾಗೆ ಇಟ್ಕೊಂಡ್ರೆ ಮುಂದೆ ಲಿವರ್ ಫೇಲ್ಯೂರ್ ಆಗಿಬಿಡುತ್ತಂತೆ. ಆದರೆ ನಾನು ವೈದ್ಯರನ್ನು ಭೇಟಿ ಮಾಡಿದಾಗ ಗಾಲ್ ಬ್ಲ್ಯಾಡರನ್ನೇ ತೆಗಿಬೇಕು, ಪಿತ್ತಕೋಶವನ್ನೇ ತೆಗೆದಾಕಬೇಕು, ಇದಕ್ಕೆ ಬೇರೆ ಚಿಕಿತ್ಸೆ ಇಲ್ಲ ಅಂತ ಹೇಳಲಾಗಿದೆ, ನಾನು ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡೋರು ಎಷ್ಟೋ ಜನರಿದ್ದಾರೆ. ಎಷ್ಟೋ ಜನ ಯೋಚಿಸದೆ ವೈದ್ಯರು ಹೇಳಿದ್ದೇ ವೇದವಾಕ್ಯ ಅಂತ ಹೋಗಿ ತನ್ನ ಅಂಗಾಂಗವನ್ನೇ ತಾನು ಕತ್ತರಿಸ್ಕೊಂಡು ಇಡೀ ಜೀವನ ನರಕವನ್ನು ಅನುಭವಿಸ್ತಾರೆ ಎಷ್ಟೋ ಜನರನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಪಿತ್ತಕೋಶದ ಕಲ್ಲು ಅಂತಕ್ಕಂಥದ್ದು ಒಂದು ಮಾರಣಾಂತಿಕ ಕಾಯಿಲೆನ, ಅಥವಾ ಅದಕ್ಕೆ ಚಿಕಿತ್ಸೆ ಇಲ್ವಾ, ಅಥವಾ ಶಸ್ತ್ರಚಿಕಿತ್ಸೆಯಿಂದನೇ ಇದನ್ನು ಸರಿಪಡಿಸ್ಕೊಳ್ಬೇಕಾ? ಈ ಪ್ರಶ್ನೆಗಳಿಗೆ ಉತ್ತರ ಈ ಕಾರ್ಯಕ್ರಮ. ಸೊ ಈಗ ಒಂದು ಪಿತ್ತಕೋಶದ ಕಲ್ಲು ಹೇಗೆ ಉತ್ಪತ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡಾಗ ಮಾತ್ರ ಇದನ್ನು ಕರಗಿಸ್ಕೊಳ್ಳಿಕ್ಕೆ ಚಿಕಿತ್ಸೆ ಇದೆಯಾ, ಮಾರ್ಗ ಇದೆಯಾ ಅಂತ ನಿಮಗೆ ತಿಳುವಳಿಕೆಗೆ ಬರುತ್ತೆ. ಈ ಪಿತ್ತಕೋಶದ ಕಲ್ಲು ಅಂದ್ರೆ ಏನು? ನೀವು ಆಹಾರದಲ್ಲಿ ಕಲ್ಲು ಸೇವನೆ ಮಾಡಿದ್ದೀರಾ ಅಂತಲ್ಲ, ನೀವು ಸೇವಿಸಿದ ಆಹಾರಗಳೇ ಇವತ್ತು ಕಲ್ಲಾಗಿದೆ ಅಂತ ಅರ್ಥ. ಅಂದರೆ ನೀವು ಸೇವಿಸಿದಂಥ ಆಹಾರಗಳೆಲ್ಲವೂ ತ್ಯಾಜ್ಯಮಯ ಆಹಾರವೇ ಹೆಚ್ಚಿಗೆ ಆಗಿದೆ ಮತ್ತು ಅಜೀರ್ಣದ ಆಹಾರವೇ ಜಾಸ್ತಿ ಆಗಿದೆ, ಕೊಬ್ಬಿರ್ತಕ್ಕಂಥ ಆಹಾರಗಳೇ ಹೆಚ್ಚಿಗೆ ಆಗಿದೆ, ಅಥವಾ ನೀವು ತಿಂದಂಥ ಯಾವುದೇ ಆಹಾರಗಳು ಸರಿಯಾಗಿ ಪಚನ ಕ್ರಿಯೆಯನ್ನು ನಡೆಸ್ತಾ ಇಲ್ಲ, ಜೀರ್ಣ ಆಗ್ತಾ ಇಲ್ಲ. ಈ ಒಂದು ಒಂದು ಕ್ರಿಯೆಯಲ್ಲಿ ಉಳಿದಂಥ ತ್ಯಾಜ್ಯಗಳ ಜೋಡಣೆನೇ ಒಂದು ಕಲ್ಲು ಅಂತ ಹೇಳ್ತೀವಿ. ಈ ಆಹಾರದ ತ್ಯಾಜ್ಯಗಳನ್ನು ನಾವು ದೇಹದಲ್ಲಿ ಎಷ್ಟು ಸೇರ್ಪಡೆ ಮಾಡ್ಕೊಳ್ತೀವೋ ಅಷ್ಟು ಅನಾಹುತಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಆ ಸೇರ್ಪಡೆಯಲ್ಲಿ ಒಂದು ತ್ಯಾಜ್ಯ ಒಂದು ಕಲ್ಲಾಗಿ ಮಾರ್ಪಾಡಾಗತ್ತೆ. ಆದರೆ ಇಲ್ಲಿ ಆಹಾರ ಪಚನ ಆಗದಿರೋದು ಒಂದೇ ಕಾರಣನ ಅಂತ ಹೆಚ್ಚಿಸಿದ್ರೆ ನೀವು ನೀರನ್ನು ಕಡಿಮೆ ಕುಡಿಯೋದು ಎರಡನೇ ಕಾರಣ ಆಗತ್ತೆ. ಆಹಾರ ಪಚನ ಆಗದೇ ಇರೋದಕ್ಕೂ ನೀವು ಕುಡಿಯೋ ನೀರೇ ಕಾರಣ ಆಗ್ತದೆ. ಅಂದರೆ ಕಡಿಮೆ ನೀರಿನ ಪ್ರಮಾಣ ಮತ್ತು ಆ ತ್ಯಾಜ್ಯ ದೇಹವನ್ನು ಸೇರಿದ ಮೇಲೆ ದೇಹದಿಂದ ಹೊರಗೋಗ್ಲಿಕ್ಕೆ ಮಾರ್ಗವನ್ನು ಹುಡುಕ್ತಾ ಇದೆ, ಅಲ್ಲೂ ಕೂಡ ನೀವು ನೀರು ಕೊಡೋದ್ರಲ್ಲಿ ವಿಫಲರಾಗ್ತಿದ್ದೀರಾ. ಈ ನೀರಿನ ಅಂಶದ ಕೊರತೆ ನಿಮ್ಮನ್ನು ಇಷ್ಟೆಲ್ಲ ಸಮಸ್ಯೆಗೆ ತಗೊಂಡೋಗುತ್ತೆ ಅಂತ ನಾವು ಹೇಳ್ತೀವಿ. ಹಾಗಾಗಿ ನಿಮ್ಮ ಆಹಾರವನ್ನು ತ್ಯಾಜ್ಯಗಳ ರೂಪದಲ್ಲಿ ಕೊಡಬೇಡಿ, ಆಹಾರ ಅಜೀರ್ಣ ಆಗೋ ರೂಪದಲ್ಲಿ ಕೊಡಬೇಡಿ. ಜೊತೆಗೆ ನೀರಿನ ಅಂಶದಿಂದ ನಿಮ್ಮ ದೇಹವನ್ನು ಶುದ್ಧವಾಗಿಟ್ಟರೆ ಖಂಡಿತವಾಗ್ಲೂ ಈ ಸಮಸ್ಯೆ ನಿಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಇನ್ನು ತಪ್ಪು ಅಂತ ಹೇಳಿದರೆ ಅತಿಯಾದ ಮಾಂಸಾಹಾರಗಳನ್ನು ಸೇವಿಸುವಂಥದ್ದು, ಬೇಕ್ರಿ ಆಹಾರಗಳನ್ನು ಹೆಚ್ಚಾಗಿ ಸೇವಿಸ್ತಕ್ಕಂಥದ್ದು, ಎಣ್ಣೆಲಿ ಕರೆದಿರೋ ಪದಾರ್ಥಗಳನ್ನು ಹೆಚ್ಚಿಗೆ ಸೇವಿಸ್ತಕ್ಕಂಥದ್ದು ಮತ್ತು ದುಶ್ಚಟಗಳಾದ ಕಾಫಿ, ಟೀ, ತಂಬಾಕು, ಮದ್ಯಪಾನ, ಧೂಮಪಾನ ಈ ರೀತಿ ಚಟಗಳಲ್ಲಿ ಇರ್ತಕ್ಕಂಥವ್ರು, ಇವರೆಲ್ಲರಿಗೂ ಕೂಡ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಅಲ್ಲದೆ ರಾಸಾಯನಿಕ ಔಷಧಿಗಳನ್ನು ದೀರ್ಘಾವಧಿಯಲ್ಲಿ ಸಾಕಷ್ಟು ನೀವು ಬಳಕೆ ಮಾಡ್ತಿದ್ರೂ ಕೂಡ ಈ ಸಮಸ್ಯೆಗೆ ಇದು ದಾರಿ ಮಾಡಿಕೊಡುತ್ತೆ. ಇವೆಲ್ಲ ತಪ್ಪುಗಳನ್ನು ನಿಮ್ಮ ಜೀವನದಲ್ಲಿ ಮೊದಲು ಸರಿಪಡಿಸಿ ದೇಹಕ್ಕೆ ಏನು ಬೇಕು ಅನ್ನೋದ್ರ ಕಡೆ ಗಮನ ಕೊಡಿ. ಆಹಾರದಲ್ಲಿ ಸಾಕಷ್ಟು ಜೀರ್ಣ ಆಗುವ ಹಾಗೆ ಇಟ್ಕೊಳ್ಳಿ ಮತ್ತು ಜೀರ್ಣಕ್ರಿಯೆಗೆ ಚಿಕಿತ್ಸೆ ಪಡ್ಕೊಳ್ಳಿ. ಎಸಿಡಿಟಿ, ಗ್ಯಾಸ್ಟ್ರಿಕ್, ಹೊಟ್ಟೆ ಉರಿ, ಎದೆ ಉರಿ ಈ ರೀತಿ ಸಮಸ್ಯೆಗಳಿದ್ರೆ ಅದಕ್ಕೆ ದೇಶೀಯ ವೈದ್ಯ ಪದ್ಧತಿಯಿಂದ ಚಿಕಿತ್ಸೆ ಪಡ್ಕೊಳ್ಳಿ. ಇದರಿಂದ ಕೂಡ ನಿಮ್ಮ ಪಿತ್ತಕೋಶದಲ್ಲಿ ಕಲ್ಲು ಸೃಷ್ಟಿಯಾಗ್ತದೆ. ಹಾಗಾಗಿ ಆ ಒಂದು ಎಸಿಡಿಟಿ ಕಾ ಒಂದು ಕಾಯಿಲೆಯನ್ನು ನೆಗ್ಲೆಕ್ಟ್ ಮಾಡದೆ ದೇಶೀಯ ವೈದ್ಯ ಪದ್ಧತಿ ಆಯುರ್ವೇದದ ಮುಖಾಂತರ ಅದಕ್ಕೆ ಸಂಪೂರ್ಣ ಸೂಕ್ತ ಪರಿಹಾರವನ್ನು ನೀವು ಕಂಡುಕೊಂಡಿದ್ದೆ ಆದರೆ ಪಿತ್ತಕೋಶದ ಕಲ್ಲು ಆಗದೇ ಇರೋ ರೀತಿಯಲ್ಲಿ ನೀವು ಕಾಪಾಡ್ಬೋದು. ಆಗಿದ್ದರೂ ಕೂಡ ಬಹುಬೇಗ ಕರಗಿಸ್ಕೊಳ್ಳಿಕ್ಕೆ ಚಿಕಿತ್ಸೆ ಒಂದು ವ ದೇಶೀಯ ವೈದ್ಯ ಪದ್ಧತಿಯಲ್ಲಿ ಇದೆ ಅಂತಲೇ ನಾನು ಹೇಳ್ತೀನಿ. ನಿಮಗೆ ಎಲ್ಲೂ ಸಿಕ್ಕಿಲ್ಲ ದೇಶೀಯ ವೈದ್ಯ ಪದ್ಧತಿ, ಎಲ್ಲ ಕಡೆ ನಾವು ಕೇಳಿದ್ದೀವಿ, ಆದರೆ ಎಲ್ಲೂ ಸಿಗ್ತಾ ಇಲ್ಲ. ತೊಗೊಂಡ್ರೂ ಕೂಡ ಮೂರು ತಿಂಗಳು ತೊಗೊಂಡೆ, ಆರು ತಿಂಗಳು ತೊಗೊಂಡ್ರೆ ಆದರೂ ನನಗೇನು ಪರಿಣಾಮವಾಗಿ ಅದು ಕೆಲಸ ಮಾಡದೇ ಇರೋ ಕಾರಣ ನಾನು ಶಸ್ತ್ರಚಿಕಿತ್ಸೆಗೆ ಹೋಗಬೇಕಾಗಿದೆ ಅಂದರೆ ಖಂಡಿತ ತಾವು ಎಲ್ಲೇ ಸುತ್ತಿದ್ರು, ಎಲ್ಲೇ ಹೋಗಿದ್ರು, ಎಲ್ಲೇ ನಿರಾಸೆ ಆಗಿದ್ರು ಯೋಗವನ ಬೆಟ್ಟದ ಚಿಕಿತ್ಸೆ ಮಾತ್ರ ನೀವು ಬಳಸಿಲ್ಲ ಅನ್ನೋದ್ರ ಬಗ್ಗೆ ನಿಮ್ಮ ಆಲೋಚನೆ ಇರಲಿ. ಒಮ್ಮೆ ಈ ಒಂದು ಸಮಸ್ಯೆಗೆ ನೀವು ಚಿಕಿತ್ಸೆ ಪಡೆದ್ರೆ ಖಂಡಿತವಾಗ್ಲೂ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಇನ್ನು ಈ ಸಮಸ್ಯೆ ಎಲ್ಲಿ ನಿಮಗೆ ತೊಂದರೆ ಕೊಡ್ತದೆ ಅಂದರೆ, ಗಾಲ್ ಬ್ಲ್ಯಾಡರಲ್ಲಿ ಸ್ಟೋನ್ ಇದೆ ಅಂದ ತಕ್ಷಣ ನಿಮಗೆ ಹೊಟ್ಟೆ ನೋವು ಬರೋದಿಲ್ಲ, ನೆನ್ಪಿಟ್ಕೊಳ್ಳಿ. ಆ ಸ್ಟೋನ್ ಇದೆ ಅಂತ ಗೊತ್ತಾಗೋ ಅಷ್ಟರಲ್ಲಿ ನೀವು ಎಷ್ಟೋ ಸಮಸ್ಯೆಗಳನ್ನು ಎದುರಿಸಿರ್ತೀರಾ. ಆದರೂ ರಿಪೋರ್ಟಲ್ಲಿ ಬರೋ ಒಂದು ಸ್ಟೋನ್ ಅಂತ ಏನು ಹೇಳ್ತಾರೆ, ಆನಂತರ ಬರೋ ಎಲ್ಲ ಸಮಸ್ಯೆಗಳಿಗೂ ಇದ್ರ ಮೇಲೆ ನೀವು ಯೋಚನೆ ಮಾಡ್ತಾ ಹೋಗ್ತೀರಾ. ಆ ಭಯದಲ್ಲಿ ಹೋಗಿ ಶಸ್ತ್ರಚಿಕಿತ್ಸೆನ ಮಾಡಿಸ್ಕೊಳ್ತೀರಾ. ಈ ಗಾಲ್ ಬ್ಲ್ಯಾಡರ್ ಅನ್ನೋದೇ ಒಂದು ಚಿಕ್ಕ ಅಂಗ, ಅದರಲ್ಲಿ ಒಂದು ಕಲ್ಲಿದೆ ಅಂತ ಹೇಳಿದ್ರೆ ಆ ಕಲ್ಲು ತುಂಬ ಸೂಕ್ಷ್ಮವಾಗಿದ್ದು ಒಂದು ರವೆ ಗಾತ್ರದಲ್ಲಿ ತುಂಬ ಸೂಕ್ಷ್ಮವಾಗಿ ಎಮ್ ಎಮ್ಗಿಂತಲೂ ಕಡಿಮೆ ಇದೆ ಅಂತ ಅಂದರೆ ಆಗ ನಿಮಗೆ ನೋವು ಬರುತ್ತೆ. ಯಾಕೆ ಅಂದರೆ ನಿಮ್ಮ ಪಿತ್ತಕೋಶದಿಂದ ಹೊರಭಾಗ ಬಂದು ಆ ನಾಳಗಳಲ್ಲಿ ಆ ಕಲ್ಲು ಸಿಲುಕೊಂಡಾಗ ಮಾತ್ರ ನಿಮಗೆ ವಿಪರೀತ ನೋವು ಕಾಣಿಸ್ಕೊಳ್ಳುತ್ತೆ ವಿನಃ ಆ ಕಲ್ಲು ಅದರೊಳಗಡೆನೇ ಇದ್ದರೆ ನಿಮಗೆ ಯಾವತ್ತೂ ನೋವಿರೋದಿಲ್ಲ. ಅದ್ರ ಗಾತ್ರ ದೊಡ್ಡದಿದ್ರೆ ಟೆನ್ ಎಮ್ ಎಮ್ ಇದೆ, ಏಯ್ಟ್ ಎಮ್ ಎಮ್ ಇದೆ, ಲೆವೆನ್ ಎಮ್ ಎಮ್ ಇದೆ, ಏಯ್ಟೀನ್ ಎಮ್ ಎಮ್ವರೆಗೂ ಇರುವಂಥ ಎಷ್ಟೋ ಸಾಧ್ಯತೆ ಇರುತ್ತೆ. ಇಲ್ಲೂ ಕೂಡ ನಿಮಗೆ ನೋವು ಕಾಣಿಸ್ಕೊಳ್ಳೋದಿಲ್ಲ. ಆದರೆ ಪಿತ್ತಕೋಶದ ಕ್ಷಮತೆ ಕಡಿಮೆ ಆಗಿರುತ್ತೆ, ಅದರ ಕಾರ್ಯನಿರ್ವಹಣೆ ಕಡಿಮೆ ಆಗಿರುತ್ತೆ. ಇದರಿಂದ ನಿಮಗೆ ಆ್ಯಸಿಡಿಟಿ ಜಾಸ್ತಿ ಅನಿಸ್ತಾ ಇರುತ್ತೆ, ಉಳಿ ತೇಗ್ ಬರ್ತಿರುತ್ತೆ, ವಾಂತಿ ಆಗ್ತಿರುತ್ತೆ, ಸುಸ್ತಾಗತ್ತೆ, ಹಸಿವು ಇಲ್ಲ ಅನಿಸುತ್ತೆ, ಜೀರ್ಣ ಆಗ್ತಿಲ್ಲ ಅನಿಸುತ್ತೆ. ಈ ಲಕ್ಷಣಗಳು ಅಲ್ಲಿ ಕಲ್ಲಿದ್ದಿದ್ರಿಂದ ನಿಮ್ಮ ಪಿತ್ತಕೋಶದ ಕಾರ್ಯಕ್ಷಮತೆ ಕಡಿಮೆ ಆಗಿದ್ದಕ್ಕೆ ಆಯ್ತೇ ವಿನಃ ಆ ಕಲ್ಲು ಬಂದು ನಿಮಗೆ ಸಮಸ್ಯೆ ಕೊಡ್ತಾ ಇಲ್ಲ. ಹಾಗಾಗಿ ನೀವು ಇಲ್ಲಿ ಯೋಚನೆ ಮಾಡಬೇಕು, ನಾನು ಹೇಳ್ತಿರೋದು ಕಲ್ಲೇ ಇರೋದ್ರಿಂದ ಆದರೂ ಕೂಡ ನೀವು ಪಿತ್ತಕೋಶವನ್ನು ತೆಗ್ಸಿದ ಮೇಲೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಇಲ್ಲಿ ಪಿತ್ತಕೋಶದ ಕಾರ್ಯನಿರ್ವಹಣೆ ಕಡಿಮೆ ಆಗಿದ್ದಕ್ಕೆ ಇಷ್ಟೆಲ್ಲ ಸಮಸ್ಯೆ ಪಡ್ತಿದ್ದೀರಾ. ಆ ಪಿತ್ತಕೋಶವನ್ನೇ ತೆಗೆದಾಕದ ಮೇಲೆ ನಿಮ್ಮ ಗತಿ ಏನು ಅಂತ ನೀವು ಯೋಚನೆ ಮಾಡಬೇಕು. ಒಂದು ಕಲ್ಲಿಗೋಸ್ಕರ ಅಂಗಾಂಗನೇ ಕತ್ತರಿಸಾಕ್ಬಿಟ್ರೆ ಮುಂದೆ ನಿಮ್ಮ ಗತಿ ಏನು? ಇನ್ನೇನು ಆಗಲ್ಲ, ನೀವೇನು ತಿನ್ನೋಂಗೇ ಇಲ್ಲ.
ಒಂದು ತಿಂದರೆ ನಿಮಗೆ ಹೆಚ್ಚಿಗೆ ಸಮಸ್ಯೆ, ವಾಂತಿ ಆಗ್ಬೋದು, ಭೇದಿ ಆಗ್ಬೋದು, ಆ್ಯಸಿಡಿಟಿ ಜಾಸ್ತಿ ಆಗ್ಬೋದು, ಹೊಟ್ಟೆ ಸಮಸ್ಯೆ ಆಗ್ಬೋದು, ಲಿವರ್ ಫೇಲ್ಯೂರ್ಗಳಾಗ್ಬೋದು. ಯಾಕೆಂದರೆ ಇಡೀ ಜೀರ್ಣಾಂಗಕ್ಕೆ ಬೇಕಾದಂಥ ರಸವನ್ನು ಕೊಡ್ತಕ್ಕಂಥ ಅಂಗವೇ ಪಿತ್ತಕೋಶ. ಇದನ್ನೇ ನಾವು ಪ್ರಾಣ ಹೋಗಲ್ವಲ್ಲ ಅದನ್ನು ತೆಗೆಯೋದ್ರಿಂದ ಅಂತ ತೆಗೆದಾಕ್ಬಿಡ್ತೀರ. ಆದರೆ ತೆಗೆದ ಮೇಲೆ ಪ್ರಾಣ ಯಾಕೆ ಬೇಕಿತ್ತು ಅಂತ ನಿಮಗೆ ಅನ್ಸೋಕ್ಕೆ ಶುರುವಾಗತ್ತೆ. ಆ ರೀತಿ ಬದುಕನ್ನು ಬದುಕೋದಕ್ಕಿಂತ ಹಾಳಾಗಿರೋ ಆ ಒಂದು ಅಂಗವನ್ನು ಸರಿಪಡಿಸ್ಕೊಳ್ಳಿಕ್ಕೆ ಮಾರ್ಗ ಇದೆ, ಆ ಕಲ್ಲನ್ನು ಕರಗಿಸ್ಕೊಳ್ಳಿಕ್ಕೂ ಮಾರ್ಗ ಇದೆ. ಜೊತೆಗೆ ಇಲ್ಲಿ ಲಾಭ ಏನಂದರೆ ನಿಮಗೆ ಪಿತ್ತಕೋಶವನ್ನು ಕತ್ತರಿಸಿ ತೆಗೆದ ಮೇಲಂತೂ ನೀವೇನು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಇನ್ನೊಂದು ಇನ್ನೊಂದು ಸಮಸ್ಯೆಗಳು ಸೃಷ್ಟಿಯಾಗತ್ತೆ. ಆದರೆ ದೇಶೀಯ ವೈದ್ಯ ಪದ್ಧತಿ ಪ್ರಕಾರ ನೀವು ಆ ಕಲ್ಲುಗಳನ್ನು ಕರಗಿಸೋದ್ರ ಜೊತೆಗೆ ಪಿತ್ತಕೋಶಕ್ಕೆ ಒಂದು ಶಕ್ತಿಯನ್ನು ಪಡ್ಕೊಳ್ತೀರಾ, ಮತ್ತಷ್ಟು ನಿಮ್ಮ ದೇಹಕ್ಕೆ ಅದರ ಸಹಾಯವನ್ನು ಪಡ್ಕೊಳ್ತೀರಾ, ಜೊತೆ ಜೊತೆಗೆ ನಿಮ್ಮ ಲಿವರ್ಗೂ ಕೂಡ ಶಕ್ತಿ ಪಡ್ಕೊಳ್ತೀರಾ, ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯಾದ ಕರುಳು ಹೊಟ್ಟೆ ಭಾಗಕ್ಕೂ ಕೂಡ ಶಕ್ತಿಯನ್ನು ಪಡ್ಕೊಳ್ತೀರಾ. ಆ್ಯಸಿಡಿಟಿ ಪ್ರಾಬ್ಲಮ್ ನಿಮ್ಮ ಲೈಫಲ್ಲಿ ಬರೋದೇ ಇಲ್ಲ. ಇಷ್ಟೆಲ್ಲ ಒಂದು ಚಿಕಿತ್ಸೆಯಲ್ಲಿ ನಿಮಗೆ ಸಿಗುತ್ತೆ ಅಂದಾಗ ಯಾಕೆ ಅದಕ್ಕೆ ತಾಳ್ಮೆಯಿಂದ ನೀವು ಪಡ್ಕೊಳ್ಳೋದಿಲ್ಲ? ಹತ್ತು ನಿಮಿಷಕ್ಕೆ ಹೋಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡ್ಕೊಂಡು ಖುಷಿಯಾಗಿ ಬರ್ತೀರಾ, ಇಡೀ ಜೀವನ ನರಕಯಾತನೆಯಲ್ಲಿ ಬದುಕ್ತೀರಾ. ಅದ್ರ ಬದಲು ಕೇವಲ ಒಂದು ಮೂರು ತಿಂಗಳು ಬೇಡ, ಆರು ತಿಂಗಳು, ಒಂದು ವರ್ಷವೇ ಆಗಲಿ, ನಿಮಗೆ ಅದರಿಂದ ಲಾಸ್ ಏನೂ ಇಲ್ಲ. ನಿಮ್ಮ ಆರೋಗ್ಯ ದಿನೇ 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 ಚೇತರಿಕೆ ಆಗುತ್ತೆ ವಿನಃ ಕಳ್ಕೊಳ್ಳೋದು ಏನೂ ಇರೋದಿಲ್ಲ. ನಿಮ್ಮ ಕಲ್ಲು ಎಷ್ಟು ಗಾತ್ರದಲ್ಲಿ ಇದೆ ಅನ್ನೋದ್ರ ಮೇಲೆ ಅದು ಕರ ಕರಗಲಿಕ್ಕೆ ಸಮಯವನ್ನು ತೆಗೆದುಕೊಳ್ಳುತ್ತೆ. ಆದರೆ ನಿಮ್ಮ ಆರೋಗ್ಯದಲ್ಲಿ ಉತ್ತಮ ಬದಲಾವಣೆಗಳನ್ನು ನೀವು ಕಾಣ್ತಾ ಹೋಗ್ತೀರಾ. ಮೊದಲಿದ್ದ ಯಾವ ಹಿಂಸೆಗಳು ಕೂಡ ನಿಮ್ಮನ್ನು ಕಾಡೋದಿಲ್ಲ. ಇಂಥ ಒಂದು ಚಿಕಿತ್ಸೆ ದೇಶದಲ್ಲಿದೆ ಅಂದಾಗ ಯಾಕೆ ಬೇಕು ನಿಮಗೆ ಶಸ್ತ್ರಚಿಕಿತ್ಸೆ? ಇದನ್ನು ನೀವು ಆಲೋಚನೆ ಮಾಡಲೇಬೇಕಾಗತ್ತೆ. ಆದರೆ ಈ ಚಿಕಿತ್ಸೆಯಿಂದ ನೀವು ಪ ಸರಿಪಡಿಸ್ಕೊಳ್ಬೇಕಂದ್ರೆ ನಿಮ್ಮ ಬದಲಾವಣೆಯೇ ಮುಖ್ಯವಾಗಿ ಇಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಯಾವುದೇ ಈ ರೀತಿಯ ಸಮಸ್ಯೆಗಳಿಗೆ ತಾವು ಬಲಿಯಾಗಿದ್ದರೆ ಆತಂಕ ಪಡಬೇಡಿ. ಯಾವುದೇ ಆಯುರ್ವೇದ ಚಿಕಿತ್ಸೆ ನಿಮ್ಮನ್ನು ಕೈ ಹಿಡಿಯುತ್ತೆ. ಆ ಥರದ ಆಯುರ್ವೇದ ಚಿಕಿತ್ಸೆ ನಿಮಗೆ ಎಲ್ಲೂ ಸೂಕ್ತವಾಗಿ ಸಿಕ್ಕಿಲ್ಲ ಅಂದರೆ ನಿರಾಸೆ ಆಗಬೇಡಿ. ಖಂಡಿತವಾಗ್ಲೂ ಯೋಗವನ ಬೆಟ್ಟದ vanamulike ಚಿಕಿತ್ಸೆ ನಿಮ್ಮನ್ನು ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ತಮ್ಮ ಯಾವುದೇ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಬೇಕಿದ್ದಲ್ಲಿ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಹತ್ತಿರದ ಶಾಖೆಗಳನ್ನು ಗುರುತಿಸ್ಕೊಳ್ಳಿ. ಯಾವುದೇ ಶಸ್ತ್ರಚಿಕಿತ್ಸೆಗಳನ್ನು ದೂರ ಇಟ್ಟು ಮೊದಲು ಈ ಒಂದು ಚಿಕಿತ್ಸೆಯನ್ನು ಪಡೆದು ನಂತರ ಶಸ್ತ್ರಚಿಕಿತ್ಸೆ ಬೇಕಾ ಬೇಡವಾ ಅನ್ನೋದ್ರ ಆಲೋಚನೆಯನ್ನು ನೀವು ಮಾಡಿದ್ರೆ ಎಷ್ಟು ಅನಾಹುತಗಳಿಂದ ನೀವು ದೂರ ಇರ್ಬೋದು. ನಮಸ್ಕಾರ.